ಆತ್ಮೀಯರೇ ನಮಸ್ಕಾರ. ನಾವಿದೀಗ ಇರುವಂಥದ್ದು ಏರು ಕಡುಪು ಅಂದರೆ ಬಬ್ ಬಬ್ರಿಯಡ್ಕ ಎಂಬ ಒಂದು ಪ್ರದೇಶದಲ್ಲಿ ನಾವಿದ್ದೇವೆ. ಈ ಒಂದು ಪ್ರದೇಶವು ಸಂಪಾಜೆಯಿಂದ ಕಾಡುಪಂಜ ಮೂಲಕ ತೊಡಿಕಾನ ಸಂಪರ್ಕಿಸುವ ರಸ್ತೆಯಾಗಿದೆ. ಈ ಒಂದು ಗ್ರಾಮದಲ್ಲಿ ಸುಮಾರು ನಲವತ್ತಕ್ಕೂ ಹೆಚ್ಚು ಮನೆಗಳು ಇದ್ದು, ಇಲ್ಲಿ ಇತ್ತೀಚೆಗೆ ಅಂದರೆ ಎರಡು ಸಾವಿರದ ಇಪ್ಪತ್ತೆರಡರಕ್ಕೆ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಇಲಾಖೆ ಇದರ ವತಿಯಿಂದ ಸುಮಾರು ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಿರು ಡ್ಯಾಮ್ ಮತ್ತು ಸೇತುವೆಯ ನಿರ್ಮಾಣ ಕಾಮಗಾರಿ ನಡೆದಿದೆ. ಆದರೆ ಈ ಕಾಮಗಾರಿ ನಡೆದ ಬಳಿಕ ಇದುವರೆಗೆ ಈ ಪೂರ್ಣ ಕಾಮಗಾರಿ ಇನ್ನೂ ಆಗಲಿಲ್ಲ. ಇದೀಗ ಏನು ಈ ಸೇತುವೆ ಮತ್ತು ಈ ಕಿರು ಡ್ಯಾಮಿನ ಕಾಮಗಾರಿ ನಡೆದಿದೆಯೋ ಅದು ಅಪೂರ್ಣವಾದ ಒಂದು ಸ್ಥಿತಿಯಲ್ಲಿ ಇರುವಂಥದ್ದು ತಾವು ವೀಕ್ಷಿಸ್ತಾ ಇದ್ದೀರಿ. ಇದೀಗ ನಿರ್ಮಾಣಗೊಂಡಿರುವಂತಹ ಈ ಒಂದು ಸೇತುವೆ ಅಥವಾ ಈ ಕಿರು ಡ್ಯಾಮ್ ಅಪೂರ್ಣ ಸ್ಥಿತಿಯಲ್ಲಿದ್ದು ಇನ್ನೂ ಕೂಡ ಇದರ ಕೆಲಸ ಕಾರ್ಯಗಳು ತುಂಬ ಬಾಕಿ ಇರುವುದರಿಂದ ಸ್ಥಳೀಯ ಇಲ್ಲಿಯ ನಿವಾಸಿಗಳೇನಿದ್ದಾರೆ ಈ ಒಂದು ಸೇತುವೆಯ ಕಾಮಗಾರಿ ನಡೆದಿರುವಂಥದ್ದು ಮತ್ತು ಇಲ್ಲಿಯ ವ್ಯವಸ್ಥೆಗಳು ಸರಿಯಿಲ್ಲ ಎಂಬ ತಮ್ಮ ಅಹವಾಲುಗಳನ್ನು ಹೇಳಿಕೊಳ್ಳುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬನ್ನಿ ನೋಡ್ಕೊಂಡು ಬರುವ ಯಾವ ರೀತಿಯಲ್ಲಿ ಈ ಒಂದು ಸೇತುವೆಯ ನಿರ್ಮಾಣ ಮತ್ತು ಅದರಲ್ಲಿರುವಂಥ ಅವ್ಯವಸ್ಥೆ ಯಾವ ರೀತಿ ಇದೆ ಎಂಬುದನ್ನು ತಾವೇ ನೋಡಿಕೊಳ್ಳಿ ಬನ್ನಿ. ಸರ್, ಈಗ ನೀವು ಈ ರಸ್ತೆ ಮೂಲಕ ಬರ್ತಾ ಇದ್ದೀರಿ, ಏನು ಹೇಗೆ ಅನಿಸ್ತಾ ಇದೆ ಇಲ್ಲಿ ಟರ್ನ್ ಮಾಡಬೇಕಾದ್ರೆ ಅಥವಾ ಇಲ್ಲಿ?
ಇಲ್ಲಿ ಏನು ಅಂತ ಹೇಳಿದರೆ, ಈ ಒಂದು ಸೇತುವೆ ನಿರ್ಮಾಣ ಆಗಿದ್ದ ಹೊರತು ರಸ್ತೆ ಯಾವುದೇ ನಿರ್ಮಾಣ ಆಗಿಲ್ಲ. ಇದು ತುಂಬ ಕಂಜೆಸ್ಟೆಡ್ ಜಾಗವಾಗಿದೆ. ಯಾಕೆ ಹೇಳಿದರೆ ಘನವಾಹನಗಳಿಗೆ ಅಂತ ಬರೋಕ್ಕಾಗ್ತಿಲ್ಲ. ಆದರೆ ಈಗ ಕಾರುಗಳು ಬರುವುದಾದರೂ ತುಂಬ ಅಗಲವಾದ ಜಾಗ ಬೇಕಾಗ್ತದೆ. ತಿಳಿ ಟರ್ನ್ ಆಗಿರುವ ಕಾರಣ ಸ್ವಲ್ಪ ತುಂಬ ಕಷ್ಟ ಆಗ್ತದೆ.
ಮತ್ತು ಸೈಡ್ ತಡೆಬೇಲಿಕ್ಕೆ
ಮತ್ತು ಮಕ್ಕಳು ನೋಡಿ, ಈಗ ನಾವು ಸ್ಟ್ರೈಟ್ ಹೋಗುವಾಗ ಎಲ್ಲಾದರೂ ಅನುಭವ ಇಲ್ಲದ ಹೊರಗಿನವರು ಬಂದರೆ ಸ್ಟ್ರೈಟಾಗಿ ಹೋದರೆ ಈ ಸೇತುವೆಯಿಂದ ಅಡಿಭಾಗಕ್ಕೆ ಹೋಗ್ಬೋದು. ನಮಗೆ ಒಂದು ಸಾಧಾರಣ ಒಂದು ಅಂದಾಜಿದ್ದ ಕಾರಣ ನಾವು ಈಗ ಈ ಜಾಗದಲ್ಲಿ ಸರಿಯಾಗಿ ಬರ್ತಾ ಇದ್ದೇವೆ. ಹೊರಗಿನವರಿಗೆ ಬರಲಿಕ್ಕೆ ಭಾರಿ ಕಷ್ಟ. ಅದು
ಯಾವುದಕ್ಕೂ ರಾತ್ರಿ ಸಂದರ್ಭದಲ್ಲಿ ಮನೆಯಲ್ಲಿ ಏನಾದರೂ ಆದರೆ ಆಸ್ಪತ್ರೆ ಹೋಗ್ಲಿಕ್ಕೆ ಅದಕ್ಕೆ ಇದಕ್ಕೆಲ್ಲ ತುಂಬ ಕಷ್ಟ ಆಗುತ್ತೆ.
ಹಾಂ ಹೌದು ಹೌದು ಹೌದು. ಒಂದು ವೇಳೆ ಹೊರಗಿಂದ ಏನಾದರೂ ಇಲ್ಲಿ ವೆಹಿಕಲ್ ಮರಗಳು ಬಿದ್ದು ಏನಾದರೂ ಆದರೆ ರಸ್ತೆಗೆ ಹೊರಗಿನ ವೆಹಿಕಲ್ ಬರುವಾಗ ಅವರಿಗೆ ಈಗ ಈ ರಸ್ತೆ ಬಗ್ಗೆ ಅನುಭವ ಇಲ್ಲ. ಬಂದ ಒಂದು ಅರ್ಜೆಂಟಾಗಿ ಬರ್ತಾರೆ, ಸ್ಪೀಡಾಗಿ ಬಂದು ಈಗ ಸೀದಾ ಹೋದರೆ ತಡೆಗೋಡೆ ಇಲ್ಲ, ಸೀದಾ ಹೊಳೆಗೆ ಬೀಳುವಂಥ ಸಂದರ್ಭ ಎಲ್ಲ ಉಂಟು. ಅದರಿಂದ ಆದಷ್ಟು ಬೇಗ ಇದರ ಒಂದು ಸರಿ ಮಾಡಿ ಕೊಡಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಇದೀಗ ನಮ್ಮ ಜೊತೆ ಜಗದೀಶ್ ಕಾಡುಪಂಜ ಎಂಬುವರಿದ್ದಾರೆ. ಸರ್ ಹೇಳಿ ಸರ್, ಏನು
ಸರ್, ನಾವು ಹಲವಾರು ವರ್ಷಗಳಿಂದ ಈ ಬಾರಿ ಒಂದು ಸಂಕಷ್ಟದ ನಮ್ಮ ಪ್ರದೇಶವಾಗಿತ್ತು. ಯಾವುದೋ ಒಂದು ಸೌಲಭ್ಯ ಇಲ್ಲದೆ ಅದೇನೋ ಸರ್ಕಾರ ಇದೊಂದು ಇದನ್ನು ಮಂಜೂರು ಮಾಡಿ ಮಾಡಿಕೊಟ್ಟಿತ್ತು. ಆದರೂ ಇದಕ್ಕೆ ಸರಿಯಾದ ಸಂಪರ್ಕ ಇಲ್ಲದೆ ನಮಗೆ ಜನ ತೊಂದರೆ, ಇಲ್ಲಿಗೆ ಮಕ್ಕಳಿಗೆ ಶಾಲೆ ಹೋಗುವಾಗ ಎಲ್ಲ ತುಂಬ ಕಷ್ಟ ಕಷ್ಟಗಳಲ್ಲಿ ಆಗ್ತಾ ಉಂಟು. ಇಲ್ಲಿ ನಿಮಗೆ ರೋಡನ್ನು ನೋಡ್ತಾ ಇದ್ದೀರಿ, ಇಲ್ಲಿ ಮಕ್ಕಳು ಬಂದರೆ ಜಾರಿ ಬೀಳುವುದಂತೂ ಗ್ಯಾರಂಟಿ. ರೋಡಿನ ಸಂಪರ್ಕ ಯಾವುದೂ ನಮಗೆ ಸರಿ ಇಲ್ಲ. ಇಷ್ಟು ಮಾಡಿಕೊಟ್ಟದಕ್ಕೆ ಇದೊಂದು ಕರೆಕ್ಟಾಗಿ ಯೋಜನೆ ಒಂದು ಕರೆಕ್ಟಾಗಿ ಇದು ನಮಗೆ ಸಂಪರ್ಕವನ್ನು ಕಲ್ಪಿಸಿಕೊಟ್ಟರೆ ನಮಗೆ ತುಂಬ ಉತ್ತಮ ಅಂತ ನಮ್ಮ.
ಇದೀಗ ಈ ಒಂದು ರಸ್ತೆಯ ಇನ್ನೋರ್ವ ಫಲಾನುಭವಿಯಾಗಿರುವಂತಹ ಈ ಒಂದು ಸೇತುವೆಯನ್ನು ಬಳಸಿಕೊಳ್ಳುವಂತಹ ವಸಂತ ಕಾಡು ಪಂಜರವರಿದ್ದಾರೆ. ಸರ್, ಹೇಳಿ ಸರ್. ಏನು
ನಮಗೆ ಸುಮಾರು ಒಂದು ಐವತ್ತು ವರ್ಷಗಳಿಂದ ನಮ್ಮ ಊರು ಪಂಜ ಕಾಡು ಪಂಜ ತೊಡಿಕನ ರಸ್ತೆ ಇದು. ಇದಕ್ಕೆ ಒಂದು ಸರಿಯಾದ ವ್ಯವಸ್ಥೆ ಇರಲಿಲ್ಲ. ಆವಾಗ ನಮ್ಮ ನಾವು ಚಿಕ್ಕದಿರುವಾಗ ನಾವು ಇದನ್ನು ಬಿದಿರಿ ಪಾಲು ಮಾಡಿಕೊಂಡು ಬಂದು, ಆದರೆ ಏನೋ ಒಂದು ನಮ್ಮ ಸರ್ಕಾರದ ಒಂದು ಅನುದಾನದಿಂದ ನಮಗೊಂದು ನಾಲ್ಕು ಕೋಟಿ ಬಿಡುಗಡೆ ಆಯಿತು. ಆ ಬಿಡುಗಡೆ ಅದು ನಮ್ಮ ಈ ಸ್ಥಳದಲ್ಲಿ ನಿರ್ಮಾಣ ಮಾಡಿದಂಥ ಸೇತುವೆಗೆ ಅಲ್ಲ, ಇದು ನಮ್ಮ ಶಾಸಕರು ಅಂಗಾರ ಆ ಸಂದರ್ಭದಲ್ಲಿ. ಆಗ ನಮ್ಮ ಮೇಲುಗಡೆ ಅಂದರೆ ಸಿಲೋನ್ ಕ್ವಾರ್ಟರ್ಸ್ ಉಂಟು ನಮ್ಮ ಪಕ್ಕದಲ್ಲಿ, ಅದರ ಮೇಲುಗಡೆ ಇದೇ ಹೊಳೆಗೆ ಅಡ್ಡಲಾಗಿ ಕಟ್ಟುವಂಥ ಸೇತುವೆ ಆಗಿತ್ತು. ಆದ್ದರಿಂದ ಗುದ್ದಲಿ ಪೂಜೆದು ಅಲ್ಲೇ ಮಾಡಿದ್ದು. ಆದರೆ ಅನಿವಾರ್ಯ ಕಾರಣದಿಂದ ನಮ್ಮ ನಮಗೆಲ್ಲ ಸರಿಯಾದ ಮಾಹಿತಿ ಇಲ್ಲದೆ ಇಲ್ಲಿ ಬಂದು ಈ ಸೇತುವೆಯನ್ನು ನಿರ್ಮಾಣ ಮಾಡಿದ್ದಾರೆ. ಆದರೂ ಆಯಿತು, ನಿರ್ಮಾಣ ಆಯಿತು,
ಅಂದರೆ ಸೇತುವೆ ಮಾಡಬೇಕಾದ ಜಾಗನೇ ಬೇರೆ ಆಗಿದೆ ಬೇರೆ.
ಆಗಿದೆ ಬೇರೆ, ಆದರೂ ಆಯಿತು, ಅದರಲ್ಲಿ ಖುಷಿಪಟ್ಟಿದ್ದೇವೆ ನಾವು. ಆದರೆ ಅದಕ್ಕೆ ಬೇಕಾದಂಥ ರೋಡಿನ ಸೌಕರ್ಯ, ರಸ್ತೆ ಸೌಕರ್ಯ ಇಲ್ಲ. ಅದೇ ರೀತಿ ಈ ಹೊಳೆಗೆ ಸೈಡ್ ಕಟ್ಟುವಂಥ ಅಂದರೆ ತಡೆಗೋಡೆ ಅದಕ್ಕೂ ಇಲ್ಲ. ಇನ್ನೊಂದು ಕಾಲದಲ್ಲಿ ವ್ಯತ್ಯಾಸ ಆದರೆ ಹೊಳೆಯೇ ಬೇರೆ ಕಡೆ ಆಗುವಂಥ ಚಾನ್ಸಸ್ ಉಂಟು, ಇದು ಬಿಟ್ಟು ಬೇರೆ ಕಡೆ ಹೊಳೆ ಆಗುವಂಥ ಚಾನ್ಸಸ್ ಉಂಟು. ಅದಕ್ಕೆಲ್ಲ ಪರಿಹಾರವಾಗಿ ನಮ್ಮ ಈ ಒಂದು ಸೇತುವೆಗೆ ಅನುಕೂಲವಾಗಿ ಅಂದರೆ ಜನ ಓಡಾಡುವ ಸ್ಥಿತಿಯಲ್ಲಿ ಅನುಕೂಲವಾಗಿ ಇದಕ್ಕೆ ಒಂದು ತಡೆಗೋಡೆ ಕೊಟ್ಟು ರಸ್ತೆಯನ್ನು ಸರಿಯಾದ ರೀತಿಯಲ್ಲಿ ಸಾರ್ವಜನಿಕ ಓಡಾಡುವಂಥ ಸ್ಥಿತಿಯಲ್ಲಿ ಕಲ್ಪಿಸಿಕೊಡಬೇಕು ಅಂತೇಳಿ ನಾವು ನಮ್ಮ ಕುಟುಂಬದ ಪರವಾಗಿ ಮತ್ತು ನಮ್ಮ ನೆರೆಕರೆಯವರ ಪರವಾಗಿ ಆದಷ್ಟು ಬೇಗ ಇದಕ್ಕೆ ಒಂದು ಪರಿಹಾರ ಹುಡುಕಿ ಇನ್ನು ಮುಂದೆಗೆ ನಾವು ಇಲ್ಲೇ ಹೋಗುವಂಥ ಒಂದು ಅವಕಾಶ ಮಾಡಿಕೊಡಬೇಕು ಅಂತೇಳಿ ನಾವು ಈ ಸುದ್ದಿ ಚಾನಲ್ ಮುಖಾಂತರ ಇಡೀ ನಮ್ಮ sullia ತಾಲೂಕಿಗೆ ಅಥವಾ ನಮ್ಮ ಇಡೀ ಕರ್ನಾಟಕಕ್ಕೆ ಗೊತ್ತಾಗುವಂಥ ಪರಿಸ್ಥಿತಿ ಇಲ್ಲಿ ಉದ್ಭವ ಆಗಬೇಕು ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹೇಳ್ತೀವಿ.
ಇದೀಗ ನಾವು ಈ ಭಾಗದ ನಿವಾಸಿಯಾಗಿರುವಂತಹ ಮತ್ತು ಈ ಒಂದು ವ್ಯವಸ್ಥೆಯ ಬಗ್ಗೆ ವಾಯ್ಸ್ ಎತ್ತಿರುವಂತಹ ಸೀತಾರಾಮಗೌಡ ಪಂಜ ಕಾಡು ಪಂಜ ಇವ ಇವರ ಬಳಿ ಕೇಳೋಣ, ಏನು ಸಮಸ್ಯೆ, ಈ ಒಂದು ಸೇತುವೆಯ ಕಾಮಗಾರಿಯಲ್ಲಿ ಯಾವ ರೀತಿಯ ತೊಂದರೆ ಉಂಟಾಗಿದೆ ಅಂತೇಳಿ ಅವರ ಬಳಿಯೇ ಕೇಳಿಕೊಳ್ಳೋಣ. ಸರಿ, ಹೇಳಿ
ಸರ್. ಈ ಸೇತುವೆ ಬಗ್ಗೆ ನಾವು ಸುಮಾರು ಐವತ್ತು ವರ್ಷದಿಂದ ಈಚೆ ನಂದು ಹೋರಾಟ, ಸುದ್ದಿಯವರ ಪೇಪರು ಸ್ಟಾರ್ಟ್ ಆದಲ್ಲಿಂದ ನನ್ನ ಹೋರಾಟ ಉಂಟು. ನನಗೆ ತುಂಬ ಸುದ್ದಿಯವರು ಸ್ಪಂದನೆ ಕೊಟ್ಟಿದ್ದಾರೆ ಮೊದಲೆಲ್ಲ. ಹಾಗೆ ಹಾಗೆ ಇರುವಾಗ ನಾವು ಕ್ರಮೇಣ ನಮ್ಮ ತೂಗುಪಾಲ ಒಂದಾಯಿತು, ತೂಗುಪಾಲ ಲಾಸ್ಟಿಗೆ ಅದು ನಶಿಸಿ ಹೋಯಿತು. ಕೊನೆಗೆ ಮತ್ತು ನಾವು ಅಂಗಾರ ಖಾಲಿ ಹಿಡಿಯಲ್ಲಿವರೆಗೆ ನಾನು ಹೋಗಿ ಒಂದು ಸೇತುವೆ ನಾನು ಪಾಸ್ ಮಾಡಿಸಿದೆ.
ಪಾಸು ಮಾಡಿಸಿದೆ. ಅವರು ಹೇಳಿದರು ನಿಮಗೆ ಕೊಟ್ಟೇ ಕೊಡ್ತೇವೆ ಅಂತ ಹೇಳಿದರು ಸೇತುವೆ. ಹಾಗೆ ಸೇತುವೆ ಆಯಿತು. ಕೊನೆಗೆ ಈ ಮೇಲೆ ಕ್ವಾರ್ಟರ್ಸ್ನ ಹತ್ತಿರ ಆಗುವಂಥದ್ದು ಸಿ ಆರ್ ಸಿ ಕಾಲೋನಿ ಹತ್ತಿರ, ಅದನ್ನು ಅಲ್ಲಿಯವರು ಎಲ್ಲ ಸೇರಿಕೊಂಡು ಅಲ್ಲಿ ತಡೆ ಮಾಡಿ ಕೊನೆಗೆ ನಮಗೆ ಅಲ್ಲಿಂದ ಅದು ತಪ್ಪಿ ಹೋಯಿತು. ಕೊನೆಗೆ ಮತ್ತೆ ನಮಗೆ ಇಲ್ಲಿ ಕೆಳಗೆ, ಅಲ್ಲಿಂದ ನಾನ್ನೂರು ಮೀಟ್ರ್ ಕೆಳಗೆ ನಮಗೆ ಸೇತುವೆಗೆ ಇವರು ಯಾರು ಅಂಗಾರರು ಮತ್ತು ಅರಣ್ಯ ಇಲಾಖೆಯವರಲ್ಲಿ ಸೇರಿಕೊಂಡು ಇಲ್ಲಿಗೆ ಕೊಟ್ಟರು. ಆ ಪ್ರಕಾರ ಸೇತುವೆ ಆಯಿತು. ಯಾರೋ ಒಂದು ವರ್ಷದ ಒಂದು ಒಂದು ವರ್ಷದಲ್ಲಿ ಆಯಿತು. ಆದರೆ ಅದಕ್ಕೆ ಸರಿಯಾದ ಕೆಲಸ ಇನ್ನೂ ಆಗಲಿಲ್ಲ, ಇನ್ನೂ ಮಾಡಲಿಲ್ಲ. ಎರಡು ಕಡೆಯಿಂದ ರಸ್ತೆಗಳು ಸರಿ ಇಲ್ಲ. ವಾಹನ ರಿಕ್ಷಾ ಹೊರತು ಬೈಕ್ ಹೊರತು ಬೇರೆ ಓಮಿನಿ ಸಹ ಸರಿಯಾಗಿ ಇಲ್ಲಿ ತಿರುಗಿಸಿ ಹೋಗಲಿಕ್ಕೆ ಆಗೋದಿಲ್ಲ. ಹಾಂ,
ಈಗ ಇದು ಅಧಿಕೃತವಾಗಿ ಉದ್ಘಾಟನೆಗೊಂಡಿದೆಯಾ? ಇದು ಉದ್ಘಾಟನೆಗೊಳ್ಳಿಲ್ಲ.
ಇಲ್ಲ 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 ಏನು ಮಾಡಲಿಲ್ಲ. ಹೌದು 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 ಇಲ್ಲ.
ಈಗ ಅದಕ್ಕೆ ಸಂಬಂಧಪಟ್ಟ ಇಂಜಿನಿಯರ್ಗಳ ಹತ್ರ ನೀವು ಮಾತಾಡಿದ್ದೀರಾ?
ಅವರು ಮಾತಾಡುವಾಗ ಅವರು ಹೇಳಿದ್ದು ಅದು ಎಸ್ಟಿಮೇಟಿನಲ್ಲಿ ಇಷ್ಟೇ ಇರೋದು, ಹಾಗೆ ಅದನ್ನು ಮಾಡಿದ್ದೇವೆ ಅಂತೇಳಿ ಅವರು ಹೇಳೋದು.
ಇಲ್ಲಿಗೆ ಮುಗೀತು ಅಂತೇಳಿ.
ಇಲ್ಲಿ ಮುಗೀತು ಹೇಳಿ.
ಹಾಂ
ಮೇಲೆ ಐವತ್ತೇಳು ಮೀಟ್ರು ಇದು ಉದ್ದ, ಅದಕ್ಕೆ ನಾ ನಾಲ್ಕು ಕೋಟಿ ಹೇಳುವಂಥದ್ದು ಅವತ್ತು ಸ್ಯಾಂಕ್ಷನ್ ಆಗಿತ್ತು. ಇಲ್ಲಿಗೆ ಇದರಲ್ಲಿ ಮೂವತ್ತ ಐದು ಮೀಟ್ರ್ ಇರೋದು ಉದ್ದ ಉದ್ದ. ಇದಕ್ಕೀಗ ನಾಲ್ಕು ಕೋಟಿ ಖರ್ಚಾಗಿ ಅಂತೇಳಿ ಅವರು ಬೋರ್ಡ್ ಹಾಕಿದ್ದಾರೆ. ಯಾರು ಕಂಟ್ರದಾರರು, ಇಲ್ಲಿ ಬೆಳಗಾವಿನವರು ಇದರ ಕಂಟ್ರದಾರರು ಅವರು ಹಾಕಿದ್ದಾರೆ. ಅದು ನಿಜವಾಗಿ ಅಷ್ಟು ಆಗಿರ್ಲಿಕ್ಕಿಲ್ಲ ನಮ್ಮದು.
ಹ್ಞೂ ಹ್ಞೂ ಅಲ್ಲದೆ ಈ ಸೇತುವೆಗೆ ಕೂಡ ತಡೆಬೇಲಿ ಕೂಡ ತಡೆಗೋಡೆ ಕೂಡ ನಿರ್ಮಾಣ ಆಗಿಲ್ಲ ಅಂತೇಳಿ.
ಹಾಂ ಹಾಂ ಹೌದು, ತಡೆಗೋಡೆ. ಹೌದು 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 ಇಲ್ಲ ಇಲ್ಲ ಎರಡು ಕಡೆ ಇಲ್ಲದೆ ಈಗ ಸ
ಈ ಈ ಬರುವಂಥ ನೀರು ಎಲ್ಲಿ, ಯಾವ ಹೊಳೆ ಸರ್? ಏನು ಇದು?
ಇದು ಪೈಶನ್ ಹೊಳೆ ನಮ್ಮದು.
ಪಯಸ್ವಿನಿ ಹೊಳೆ. ಹಾಂ, ಎಲ್ಲಿಂದ ಬರುವಂಥದ್ದು ಇದು?
ಅದು ಹೌದು, ಇದು ಈಚೆ ಇದು ಜೋಡಪಾಲ ಅತ್ಲಾಗಿಂದ ಬರುವಂಥದ್ದು.
ಹಾಂ ಹಾಂ ಇದೀಗ ಸೀದಾ ಹೋಗಿ ಸುಳ್ಯ ಸೇರ್ತದೆ.
ಹಾಂ, ಅದು sullia ಸುಳ್ಯಕ್ಕೆ ನಮ್ಮ ಸುಳ್ಯಕ್ಕೆ ಹೋಗುವಂಥದ್ದು.
ಹಾಂ ಹಾಂ ಮಳೆಗಾಲದಲ್ಲಿ ತುಂಬ ನೀರು ಇರ್ತದೆ.
ಹೌದು, ತುಂಬ ನೀರು ಬರ್ತದೆ ಇಲ್ಲಿ, ಅಲ್ಲಿವರೆಗೆಲ್ಲ ಬರ್ತದೆ, ಅಷ್ಟು ದೂರ.
ಹಾಂ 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 ಅಂದರೆ ಮುಖ್ಯವಾಗಿ ಈ ಒಂದು ಊರಿಗೆ ಸಂಪರ್ಕದ ಸೇತುವೆನೇ ಇದು.
ಹಾಂ ಹಾಗೆ. ಹಾಂ ಹೌದು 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 ಸರ್, ಹೌದು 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 ಉತ್ತಮ ಆಗಲಿಲ್ಲ.
ಏನು ಸರ್ಕಾರದಿಂದ ಒಂದು ಕೆಲಸ ಆಗಿದೆ, ಅದು ಉತ್ತಮ ರೀತಿಯಲ್ಲಿ ಆಗಲಿ ಅಂತ ಹೇಳುವಂಥದ್ದು.
ಹೌದು ಸರ್, ಉತ್ತಮ ರೀತಿಯಲ್ಲಿ ಆಗಲಿಲ್ಲ. ಹಾಗೆ ಇದನ್ನು ನಮ್ಮ ಸರ್ಕಾರದವರು ಇದಕ್ಕೆ ಸಂಬಂಧಪಟ್ಟವರು ಇನ್ನಾದರೂ ಎಚ್ಚೆತ್ತುಕೊಂಡು ಇದರ ಬಗ್ಗೆ ನಮಗೆ ಸರಿಯಾದ ಒಂದು ವ್ಯವಸ್ಥೆ ಮಾಡಲಿಕ್ಕೆ ಕೊಡಬೇಕಂತ ನಾವು ಕೇಳ್ಕೊಳ್ಳೋದು.
ಇದೀಗ ನೀವು ನೋಡ್ತಾ ಇರುವಂಥದ್ದು ಕಲ್ಲುಗುಂಡಿ ಭಾಗದಿಂದ, ಅಂದರೆ ಕೂಲಿ ಸೆಡ್ಡಿನಿಂದ ಕಾಡುಪಂಜ ಮೂಲಕ ತೊಡಿಕಾನಕ್ಕೆ ಸಂಪರ್ಕಿಸುವ ರಸ್ತೆ ಏನಿದೆ ಆ ರಸ್ತೆಯನ್ನು ನೀವು ನೋಡ್ತಾ ಇದ್ದೀರಿ. ಈ ರಸ್ತೆ ಬರ್ತಾ ಸೇತುವೆ ಭಾಗಕ್ಕೆ ಬಂದಾಗ, ಏನು ಇತ್ತೀಚೆಗೆ ನಿರ್ಮಾಣವಾಗಿರುವಂಥ ಸೇತುವೆಯ ಬಳಿ ಬಂದಾಗ ಯಾವ ರೀತಿ ಸೇತುವೆಯ ಒಂದು ಮುಖ್ಯ ದ್ವಾರ, ಅಂದರೆ ಸೇತುವೆಯನ್ನು ಸಂಪರ್ಕಿಸಬೇಕಾದರೆ ಯಾವ ರೀತಿ ತಿರುವು ಪಡೆದುಕೊಳ್ಬೇಕು ಅಂತ ಹೇಳುವುದನ್ನು ತಾವು ನೋಡ್ತಾ ಇದ್ದೀರಿ. ಅಂದರೆ ಇಲ್ಲಿಯ ಸ್ಥಳೀಯ ನಿವಾಸಿಗಳ ದೊಡ್ಡ ಸಮಸ್ಯೆ ಇದೆ ಎಂಬುದಂತೂ ಅವರ ಮಾತಿನಿಂದ ಕೇಳಿ ಬರೋ ಬರ್ತಾ ಇರುವಂಥದ್ದು. ಈ ಒಂದು ಸೇತುವೆಯ ಕಾಮಗಾರಿಗೆ ಸುಮಾರು ನಾಲ್ಕು ಕೋಟಿ ರೂಪಾಯಿಗಳ ವೆಚ್ಚವನ್ನು ಭರಿಸಲಾಗಿದೆ. ಅಲ್ಲದೆ ಈ ಸೇತುವೆಯ ಕಾಮಗಾರಿ ನಡೆದ ಬಳಿಕ ಇದಕ್ಕೆ ಬೇಕಾದ ರೀತಿಯಲ್ಲಿರುವಂತಹ ತಡೆಗೋಡೆ, ಈ ಭಾಗದಲ್ಲಿ ಯಾವುದೇ ರೀತಿಯ ತಡೆಗೋಡೆಗಳಿಲ್ಲ. ಅಲ್ಲದೆ ಈ ರಸ್ತೆಯ ಮೂಲಕ ವಾಹನ ಬಂದಲ್ಲಿ ಇಲ್ಲಿ ಒಂದು ತಿರುವು ಪಡೆದುಕೊಳ್ಬೇಕು ಅಂತ ಹೇಳಿದರೂ ಕೂಡ ಸಮಸ್ಯೆ. ಸಣ್ಣ ಪುಟ್ಟ ವೆಹಿಕಲ್ ಆದರೆ ಟೂ ವೀಲರ್ಸ್ ಅಥವಾ ಕಾರುಗಳು ಬರ್ಬೋದಲ್ಲದೆ ಬೇರೆ ಯಾವುದಾದ್ರೂ ಕಾರ್ಯ ಕಾರ್ಯಕ್ರಮ ಅಥವಾ ಇನ್ನೇನಾದರೂ ಮನೆ ಕಟ್ಟುವಂಥದ್ದು, ಇಂಥ ಸಂದರ್ಭದಲ್ಲಿ ಲಾರಿಗಳ ಅಥವಾ ದೊ ಘನ ವಾಹನಗಳು ಬರುವ ಸಂದರ್ಭದಲ್ಲಿ ಇಲ್ಲಿ ಈ ವಾಹನವನ್ನು ತಿರುಗಿಸಲು ಕೂಡ ಒಂದು ಸರಿಯಾದ ರಸ್ತೆ ಇಲ್ಲದಂತಹ ಸ್ಥಿತಿ ಇಲ್ಲಿ ನಿರ್ಮಾಣವಾಗಿರುವಂಥದ್ದು. ಕಳೆದ ಹಲವಾರು ಸಮಯಗಳಿಂದ ಈ ಒಂದು ರಸ್ತೆಯ ಬಗ್ಗೆ ಮತ್ತು ಈ ಸೇತುವೆಯ ಅವ್ಯವಸ್ಥೆಯ ಬಗ್ಗೆ ತಮ್ಮ ಅಹವಾಲುಗಳನ್ನು ಮತ್ತು ತಮ್ಮ ಸಮಸ್ಯೆಗಳನ್ನು ಹೇಳಿಕೊಳ್ತಾ ಬರ್ತಾ ಇದ್ದಾರೆ. ಇದೀಗ ನಾವು ಈ ಊರಿನ ಈ ಒಂದು ಭಾಗದ ಜನರ ಬಳಿಯೇ ಇದರ ಸಮಸ್ಯೆಗಳನ್ನು ಕೇಳಿಕೊಳ್ಳೋಣ ಬನ್ನಿ. ಇಲ್ಲಿಯ ಇನ್ನೋರ್ವ ಸ್ಥಳೀಯ ನಿವಾಸಿಯಾಗಿರುವಂತಹ ಕಾಡುಪಂಜ ನಿವಾಸಿ ಬೋಳಿಯಪ್ಪ ರವರು ನಮ್ಮ ಜೊತೆ ಇದ್ದಾರೆ. ಸರ್ ಹೇಳಿ ಸರ್, ಏನು ಸರ್?
ಸುಮಾರು ನಾವು ನಲವತ್ತು ವರ್ಷದಿಂದ ಸೇತುವೆ ಹೋರಾಟ ಮಾಡಿಕೊಂಡು ಬರ್ತಾ ಇದ್ವಿ. ಆದರೆ ಕೊನೆಗೂ ಹೋರಾಡಿ ಹೋರಾಡಿ ಲಾಸ್ಟಿಗೆ ಮಾನ್ಯ ಅಂಗಾರವರವರು ನಮಗೆ ಒಂದು ಸೇತುವೆಯನ್ನು ವ್ಯವಸ್ಥೆ ಮಾಡಿಕೊಟ್ರು. ಆದರೆ ಅಲ್ಲಿ ಸ್ಯಾಂಕ್ಷನ್ ಆಗಿದ್ದು ಐವತ್ತ ಏಳು ಮೀಟ್ರು, ಆದರೆ ಇಲ್ಲಿ ಇರೋದು ಮೂವತ್ತೊಂದು ಮೀಟ್ರು, ಮೂವತ್ತೈದಲ್ಲ ಮೂವತ್ತ ಒಂದು ಮೀಟ್ರು. ಅದನ್ನು ಕೂಡ ಸರಿಯಾಗಿ ಒಂದು ಕಾಮಗಾರಿ ನಡೆಸಿಲ್ಲ. ಎರಡೂ ಬದಿ ತಡೆಗೋಡೆ ಕಟ್ಟಿಲ್ಲ. ನೋಡಿ, ರೋಡು ಟರ್ನ್ ಹಾಕ್ಕೊಂಡು ಬರೋ ಬರೋದು, ಯಾವುದೇ ಗಾಡಿ ಬರೋದು, ದೊಡ್ಡ ಗಾಡಿ ಯಾವುದೂ ಬರೋದಿಲ್ಲ. ಟೂ ವೀಲರ್ಸ್ ಮತ್ತು ಕಾರು ಕಷ್ಟದಲ್ಲಿ ಬರೋದು ಅಷ್ಟೇ. ಅದು ಯಾವುದೂ ಒಂದು ವ್ಯವಸ್ಥೆ ಇಲ್ಲ. ಆದ್ದರಿಂದ ನಾನು ಜನಪ್ರತಿನಿಧಿಗಳು, ಮುಖ್ಯವಾಗಿ ನಮ್ಮ ಶಾಸಕರನ್ನು ನಾವು ಒತ್ತಾಯಿಸುವುದೇನು ಅಂತ ಹೇಳಿದ್ರೆ, ಬಂದವರು ನೋಡಿ ಅದಕ್ಕೆ ಸರಿಯಾದ ಒಂದು ವ್ಯವಸ್ಥೆ ಮಾಡಿಕೊಡಬೇಕು ಅಂತ ನಾನು ಈ ನಿಮ್ಮ ಮೂಲಕ ಕೇಳ್ಕೊಳ್ತೇನೆ.
ಮುಂದಿನ ಒಂದು ದೊಡ್ಡ ಸಮಸ್ಯೆ ಅಂತ ಹೇಳಿದರೆ ಈ ಭಾಗದಲ್ಲಿ ಬರುವಂತಹ ಅಂದರೆ ಪಯಸ್ವಿನಿ ನದಿ ಮಳೆಗಾಲದಲ್ಲಿ ಅತ್ಯಂತ ಹೆಚ್ಚು ನೀರು ಬರುವಂತಹ ಒಂದು ನದಿ ಈ ಒಂದು ಪಯಸ್ವಿನಿ ನದಿಯಾಗಿರ್ತದೆ. ಆದರೆ ಮಳೆಗಾಲದಲ್ಲಿ ಆ ನೀರು ಬರುವ ಸಂದರ್ಭದಲ್ಲಿ ಇಲ್ಲಿ ತಾವು ನೋಡ್ತಾ ಇದ್ದೀರಿ, ಕೆಳಭಾಗದಲ್ಲಿ ಯಾವುದೇ ರೀತಿಯ ತಡೆ ಗೋಡೆ ನಿರ್ಮಾಣ ಆಗಲಿಲ್ಲ. ಇದೇ ನೀರು ಇಲ್ಲಿ ತುಂಬಿದ ನಂತರ ಪಕ್ಕದ ಅಂದರೆ ಪಕ್ಕದ ಒಂದು ಕಣಿ ಮೂಲಕ ಹಾದು ಹೋಗುವಂಥ ಮತ್ತು ಆ ನೀರು ತನ್ನದೇ ಆದ ರಸ್ತೆಯನ್ನು ಮಾಡುವ ಮಾಡಿ ಮಾಡುವ ಮೂಲಕ ಇದೇನು ಇಲ್ಲಿ ಸಂಪರ್ಕ ಕಲ್ಪಿಸಿದಂತಹ ಮ ರಸ್ತೆ ಇದೆ, ಆ ಮಡ್ ರಸ್ತೆ ಇದೆ, ಅದನ್ನು ಕೂಡ ಕಿತ್ತು ಹೋಗುವಂಥ ಪರಿಸ್ಥಿತಿಯು ಕೂಡ ಮುಂದಿನ ದಿನಗಳಲ್ಲಿ ನಿರ್ಮಾಣವಾಗಬಹುದು ಎಂಬ ಒಂದು ಆತಂಕವೂ ಕೂಡ ಸ್ಥಳೀಯ ಜನರಲ್ಲಿ ಇರುವಂಥದ್ದು. ತಾವು ನೋಡ್ತಾ ಇದ್ದೀರಿ ಯಾವ ರೀತಿ ಈ ನೀರಿನ ಮಟ್ಟ ಈಗಲೇ ಮಳೆ ಒಂದು ಸ ಮೂರು ನಾಲ್ಕು ದಿನಗಳಿಂದ ಮಳೆ ಬಂದಿರುವ ಹಿನ್ನೆಲೆಯಲ್ಲಿ ಅಲ್ಪ ಮಟ್ಟಿಗೆ ನೀರು ಇರುವಂಥದ್ದು. ಇದು ಇನ್ನು ಮಳೆಗಾಲದಲ್ಲಿ ಇನ್ನೂ ಹೆಚ್ಚಿನ ನೀರು ಶೇಖರಣೆಗೊಳ್ಳುವಂಥ ಒಂದು ಜಾಗ ಆಗಿದೆ. ಈ ಆ ಸಂದರ್ಭದಲ್ಲಿ ಏನು ಈ ಡ್ಯಾಮಿನ ಪಕ್ಕದಲ್ಲಿರುವಂತಹ ಈ ಕಣಿಯ ಮೂಲಕ ನೀರು ಹಾದು ಹೋದಲ್ಲಿ ಇಲ್ಲಿ ನಿರ್ಮಾಣವಾಗಿರುವಂತಹ ಏನು ಕಚ್ಚಾ ರಸ್ತೆ ಇದೆ, ಆ ಕಚ್ಚಾ ರಸ್ತೆಯು ಕೂಡ ಕಿತ್ತು ಹೋಗುವಂತಹ ಮತ್ತು ಈ ಸಂಪೂರ್ಣವಾದ ಸೇತುವೆಯ ಸಂಪರ್ಕವನ್ನೇ ಕಡಿತಗೊಳ್ಳುವಂಥ ಸನ್ನಿವೇಶವೂ ಕೂಡ ನಿರ್ಮಾಣವಾಗಬಹುದು ಎಂಬ ಆತಂಕವನ್ನು ಕೂಡ ಸ್ಥಳೀಯ ನಿವಾಸಿಗಳು ಸುದ್ದಿಯೊಂದಿಗೆ ಹೇಳಿಕೊಳ್ಳುತ್ತಾ ಇರುವಂಥದ್ದು. ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಪ್ರದೇಶದ ಒಂದು ಸೇತುವೆ ಮತ್ತು ಕಿರು ಡ್ಯಾಮ್ ನಿರ್ಮಾಣದ ಬಗ್ಗೆ ಇರುವಂತಹ ಸಮಸ್ಯೆಗಳು ಮತ್ತು ಅದರಲ್ಲಿ ಬಂದಂತಹ ಸಮಸ್ಯೆಗಳಿವೆ, ಜ ಜನರಿಗೆ ಆ ಉಂಟಾಗುವಂಥ ತೊಂದರೆಗಳೇನಿದೆ ತಾವೇ ಈ ಊರಿನ ಜನರ ಬಾಯಿಯಿಂದ ಕೇ ಮಾತಿನಿಂದ ಕೇಳಿ ಬಂದಂಥದ್ದು. ಯಾವುದೇ ಯೋಜನೆ ಆಗಿರಲಿ, ಸರ್ಕಾರದ ಯೋಜನೆ ಬರುವಂಥದ್ದು ಸಾರ್ವಜನಿಕರ ಆ ಒಂದು ಸರ್ಕಾರದ ಯಾವುದೇ ಯೋಜನೆಗಳು ಸಾರ್ವಜನಿಕರ ಉಪಕಾರಕ್ಕೆ ಇರುವಂಥದ್ದು. ಅಂತಹ ಯೋಜನೆಗಳು ಸರಿಯಾದ ರೀತಿಯಲ್ಲಿ ಆಗದೇ ಇದ್ದಲ್ಲಿ ಅಥವಾ ಅದನ್ನು ಸರಿಯಾದ ರೀತಿಯಲ್ಲಿ ಸಂಬಂಧಪಟ್ಟ ಇಲಾಖೆಯವರು ಮಾಡದೇ ಹೋದಲ್ಲಿ ಈ ರೀತಿಯ ಸಮಸ್ಯೆಗಳು ಬರುವುದು ಸಹಜ. ಆದ್ದರಿಂದ ಸಂಬಂಧಪಟ್ಟ ಇಲಾಖೆಯವರು ಇಲಾಖೆ ಕೂಡಲೇ ಎಚ್ಚೆತ್ತು ಈ ಒಂದು ವ್ಯವಸ್ಥೆಯ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಎಂಬುದೇ ಸುದ್ದಿಯ ಒಂದು ಆಶಯವಾಗಿದೆ. ರಿಪೋರ್ಟರ್ ಕೃಷ್ಣ ಬೆಟ್ಟ ಜೊತೆ ಕ್ಯಾಮ್ರಾಮ್ಯಾನ್ ಶ್ರೀಜಿತ್, ಅಸೈನಾರ್ ಜಯನಗರ, Suddi News Sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ sullia ದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ ಮೂರು ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ.
ಸ್ವರ್ಣಮಂಗಳ.
Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ nine zero four double eight six five zero one nine, double nine four six five two three eight zero one.